ಹಾಯ್ ಫ್ರೆಂಡ್ಸ್, ಅಸ್ಸಲಾಮ್ ಅಲೈಕುಮ್. ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತು Noorani Kitchen ಅಂತ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದೇವೆ. ನಾವು ಮಾಡುವ ರೆಸಿಪಿಯನ್ನು ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್, ಕಮೆಂಟನ್ನು ಮಾಡಿ ಮತ್ತು ಶೇರ್ ಮಾಡಿ. ನಾವು ಇವತ್ತು ಮಾಡ್ತಾ ಇದ್ದೇವೆ ಸಾಬುದಾನ ಖೀರ್. ಸಾಬುದಾನ ಖೀರ್ ಮಾಡಲು ಸಾಬುದಾನವನ್ನು ಸ್ವಚ್ಛಾಗಿ ತೊಳೆದುಕೊಂಡು ತೊಳೆದ ನಂತರ ಸ್ವಲ್ಪ ನೀರು ಹಾಕಿ 4 ತಾಸು ಮಟ ನೆನೆಲಿಕ್ಕೆ ಇಡಿ. ನೆನೆದ ನಂತರ ಈ ಟೈಪ್ ಆಗುತ್ತದೆ. ಸಾಮಗ್ರಿಗಳು: ಹಾಲು, ಕಾಜು ಬಾದಾಮ್, ಇಲಾಚಿ ಪೌಡ್ರ್, ಘೀ. ಒಂದು ಪಾತ್ರೆಯಲ್ಲಿ ತುಪ್ಪವನ್ನು ಹಾಕಿ ಕಾಜು ಬಾದಾಮನ್ನು ಹುರಿದುಕೊಳ್ಳಿ. ಹುರಿದು ತೆಗೆದ ಮೇಲೆ ಅದ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿ, ನೀರು ಸ್ವಲ್ಪ ಕುದ್ದ ನಂತರ ಸಾಬುದಾನವನ್ನು ಹಾಕಿರಿ. ಹಾಕಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ 2 ನಿಮಿಷವನ್ನು ಕುದಿಸಿ. ಅರ್ಧ ಗ್ಲಾಸ್ ಹಾಲನ್ನು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ. ಲೋ ಫ್ಲೇಮ್ ಮೇಲೆ ಕುದಿಸಿ. ನಿಮ್ಮ ಟೇಸ್ಟ್ ತಕ್ಕಷ್ಟು ಸಕ್ಕರೆಯನ್ನು ಹಾಕಿ ಮಿಕ್ಸ್ ಮಾಡಿ. 2 ನಿಮಿಷ ಲೋ ಫ್ಲೇಮ್ ಮೇಲೆನ ಕುದಿಸಿ, ಸಕ್ಕರೆಯನ್ನು ಮೆಲ್ಟ್ ಆಗೋ ಮಟ್ಟ. ಮತ್ತು ಇಲಾಚಿ ಪೌಡ್ರನ್ನು ಹಾಕಿ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಹುರಿದು ಇಟ್ಟಿದ್ದಂತಹ ಡ್ರೈ ಫ್ರೂಟ್ಸನ್ನು ಮಿಕ್ಸ್ ಮಾಡಿ.
ಮತ್ತು ನಾವು ಕಸ್ಟರ್ಡ್ ಪೌಡರನ್ನು ಹಾಕತ್ತೀವಿ. ನೀವು ಬೇಡ ಅಂದರೆ ಸ್ಕಿಪ್ ಮಾಡಬಹುದು. ಒಂದು ಸ್ವಲ್ಪ ಹಾಲಿನಲ್ಲಿ ಕಸ್ಟರ್ಡ್ ಪೌಡ್ರನ್ನು ಮಿಕ್ಸ್ ಮಾಡಿ ಸಾಬುದಾನದಲ್ಲಿ ಮಿಕ್ಸ್ ಮಾಡತ್ತಿದ್ದೇವೆ. ಮಿಕ್ಸ್ ಮಾಡಿ 2 ನಿಮಿಷ ಕುದಿಸಿ. ಅದಾದ ನಂತರ ನಮ್ಮ ಸಾಬುದಾನ ಖೀರ್ ರೆಡಿಯಾಗಿದೆ. ಗ್ಯಾಸನ್ನು ಆಫ್ ಮಾಡಿ. ಒಂದು ಸತ ನಮ್ಮ ಸಾಬುದಾನ ಖೀರನ್ನು ಟ್ರೈ ಮಾಡಿ. ಲೈಕ್ ಮಾಡಿ.